ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕರ್ನಾಟಕ ಹೈಕೋರ್ಟ್ ನೀಡಿರುವ ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಅದೇ ಜಗದೀಶ್ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕ. ಬಹಳಷ್ಟು ಜನರಿಗೆ ಒಂದು ಗೊಂದಲ ಇರುತ್ತೆ, ಸರ್, ಇದು ಇನಾಮ್ ಜಮೀನು, ಇದಕ್ಕೆ PTCL ಕಾಯ್ದೆ ಅಥವಾ S C S T ಕಾಯ್ದೆ ಅನ್ವಯ ಆಗುತ್ತಾ? ಇದನ್ನು ಖರೀದಿ ಮಾಡಬಹುದಾ ಅಂತ. ಈ ಗೊಂದಲಕ್ಕೆ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಈಗ ಸ್ಪಷ್ಟವಾದ ಉತ್ತರ ನೀಡಿದೆ. ಈ ಕೇಸ್ನಲ್ಲಿ ಏನಾಯ್ತು? ಕೋರ್ಟ್ ಏನು ತೀರ್ಪು ನೀಡಿದೆ? ಇದರ ಲಾಭ ಯಾರಿಗೆ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಮೊದಲಿಗೆ ಈ ಕೇಸ್ನ ಫ್ಯಾಕ್ಟ್ಸ್ ಅಥವಾ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳೋಣ. ಈ ಪ್ರಕರಣದಲ್ಲಿ ಒಂದು ಜಮೀನು ಇರುತ್ತೆ. ಅದು ಮೂಲತಃ ಜೋಡಿ ಇನಾಮ್ ಗ್ರಾಮದ ಜಮೀನಾಗಿರುತ್ತೆ. ಮೂಲ ಅರ್ಜಿದಾರರ ಪೂರ್ವಜರು ಆ ಜಮೀನಿನಲ್ಲಿ ಬಹಳ ವರ್ಷಗಳಿಂದ ಗೇಣಿದಾರರಾಗಿ ಸಾಗುವಳಿ ಮಾಡುತ್ತಿರುತ್ತಾರೆ. ಒಂದು ಸಾವಿರ ಒಂಬೈನೂರ ಐವತ್ತೈದರ ಮೈಸೂರು ಇನಾಮ್ಸ್ ರದ್ದತಿ ಕಾಯ್ದೆ ಜಾರಿಗೆ ಬಂದಾಗ ಆ ಗೇಣಿದಾರರಿಗೆ ಆ ಜಮೀನಿನ ಮಾಲೀಕತ್ವವನ್ನು ಅಥವಾ ಆಕ್ಯುಪೆನ್ಸಿ ರೈಟ್ಸ್ ಅನ್ನು ಸರ್ಕಾರ ಮಂಜೂರು ಮಾಡಿಕೊಡುತ್ತೆ. ಇದನ್ನು ನಾವು ರೀಗ್ರಾಂಟಿ ಎಂದು ಕರೆಯುತ್ತೇವೆ. ನಂತರದ ದಿನಗಳಲ್ಲಿ ಆ ಜಮೀನು ಮಾರಾಟವಾಗುತ್ತೆ. ಆಗ ಮೂಲ ಮಂಜೂರಾತಿದಾರರ ಕಡೆಯವರು, ಇದು ಸರ್ಕಾರ ನಮಗೆ ಕೊಟ್ಟ ಗ್ರಾಂಟೆಡ್ ಲ್ಯಾಂಡ್, ಇದನ್ನು ನಮಗೆ ಮಾರಾಟ ಮಾಡಲು ಅಧಿಕಾರ ಇರಲಿಲ್ಲ, ಆದ್ದರಿಂದ PTCL ಕಾಯ್ದೆ ಪ್ರಕಾರ ಈ ಮಾರಾಟ ರದ್ದು ಮಾಡಿ ಜಮೀನು ವಾಪಸ್ ಕೊಡಿ ಎಂದು ಅಸಿಸ್ಟೆಂಟ್ ಕಮಿಷನರ್ ಹತ್ತಿರ ಕೇಸ್ ಹಾಕುತ್ತಾರೆ. ಇಲ್ಲಿ ಹುಟ್ಟಿಕೊಂಡ ಮುಖ್ಯ ಕಾನೂನು ಪ್ರಶ್ನೆ ಏನೆಂದರೆ, ಇನಾಮ್ ರದ್ದತಿ ಕಾಯ್ದೆ ಅಡಿಯಲ್ಲಿ ಒಬ್ಬ ವ್ಯಕ್ತಿಗೆ ಸಿಕ್ಕಿದ ಭೂಮಿ PTCL ಕಾಯ್ದೆಯ ಸೆಕ್ಷನ್ ಮೂರು ಒಂದು ಬಿ ಪ್ರಕಾರ ಗ್ರಾಂಟೆಡ್ ಲ್ಯಾಂಡ್ಗೆ ಬರುತ್ತಾ? ಅಂದರೆ ಸರ್ಕಾರದ ಬಳಿ ದರಖಾಸ್ತು ಮೂಲಕ ಪಡೆದ ಜಮೀನಿಗೂ ಮತ್ತು ಇನಾಮ್ ಕಾಯ್ದೆ ಅಡಿ ಹಕ್ಕು ಪಡೆದ ಜಮೀನಿಗೂ ವ್ಯತ್ಯಾಸ ಇದೆಯಾ ಅನ್ನೋದೇ ಇಲ್ಲಿನ ಮುಖ್ಯ ಪಾಯಿಂಟ್. ಆರಂಭದಲ್ಲಿ ಈ ಕೇಸ್ ಹೈಕೋರ್ಟ್ನ ಸಿಂಗಲ್ ಜಡ್ಜ್ ಬೆಂಚ್ ಮುಂದೆ ಬಂದಾಗ ಅವರು ಇಲ್ಲ, ಇದು ಕೂಡ ಗ್ರಾಂಟೆಡ್ ಲ್ಯಾಂಡ್ ಆಗುತ್ತೆ ಎಂದು ತೀರ್ಪು ನೀಡಿದ್ದರು. ಆದರೆ ಇದನ್ನು ಪ್ರಶ್ನಿಸಿ ಡಿವಿಷನ್ ಬೆಂಚ್ ಅಥವಾ ಇಬ್ಬರು ನ್ಯಾಯಾಧೀಶರ ಪೀಠದ ಮುಂದೆ ಮೇಲ್ಮನವಿ ಹೋದಾಗ ಕತೆ ಬದಲಾಯಿತು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈ ಪ್ರಕರಣದ ತೀರ್ಪು ನೀಡಿದ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಒಂದು ಐತಿಹಾಸಿಕ ಸ್ಪಷ್ಟನೆ ನೀಡಿದೆ. ಕೋರ್ಟ್ ಹೇಳಿದ್ದೇನು ಅಂದರೆ, ಪೂರ್ವ ಹಕ್ಕು ಇನಾಮ್ ಕಾಯ್ದೆ ಅಡಿಯಲ್ಲಿ ಭೂಮಿ ಪಡೆದವರು ಸರ್ಕಾರದಿಂದ ಹೊಸದಾಗಿ ಭೂಮಿ ಪಡೆಯುತ್ತಿಲ್ಲ. ಅವರು ಈಗಾಗಲೇ ಆ ಭೂಮಿಯ ಮೇಲೆ ಅನುವಂಶಿಕ ಹಕ್ಕು ಹೊಂದಿರುತ್ತಾರೆ. ಸರ್ಕಾರ ಕೇವಲ ಆ ಹಕ್ಕನ್ನು ಗುರುತಿಸಿ ದೃಢೀಕರಿಸಿದೆ ಅಷ್ಟೇ. It is not a grant. ಇದು ಸರ್ಕಾರದ ಅನುಗ್ರಹ ಅಥವಾ ದಾನ ಅಲ್ಲ, ಇದು ರೈತನ ಹಕ್ಕು. ಹಾಗಾಗಿ ಇನಾಮ್ ಕಾಯ್ದೆ ಅಡಿ ರೀಗ್ರಾಂಟ್ಸ್ ಆದ ಭೂಮಿ PTCL ಕಾಯ್ದೆಯ ಗ್ರಾಂಟೆಡ್ ಲ್ಯಾಂಡ್ ವ್ಯಾಖ್ಯಾನಕ್ಕೆ ಬರುವುದಿಲ್ಲ. ಹಾಗಾಗಿ ಇಂತಹ ಜಮೀನುಗಳಿಗೆ ಹದಿನೈದು ವರ್ಷದ ಪರಭಾರೆ ನಿಷೇಧ ಅಥವಾ PTCL ಕಾಯ್ದೆಯ ನಿರ್ಬಂಧಗಳು ಅನ್ವಯಿಸುವುದಿಲ್ಲ ಎಂದು ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಸೊ ಸ್ನೇಹಿತರೆ, ಈ ತೀರ್ಪಿನ ಸಾರಾಂಶ ಇಷ್ಟೇ. ಒಂದು ವೇಳೆ ಜಮೀನು ಇನಾಮ್ ರದ್ದತಿ ಕಾಯ್ದೆ ಅಡಿಯಲ್ಲಿ ಮಂಜೂರಾಗಿದ್ದರೆ ಅಂತಹ ಜಮೀನಿನ ಮೇಲೆ PTCL ಕೇಸ್ ಹಾಕುವುದು ಕಷ್ಟ.
ಖರೀದಿದಾರರಿಗೆ ಇದು ಒಂದು ದೊಡ್ಡ ರಕ್ಷಣೆ. ಆದರೆ ನೆನಪಿರಲಿ, ಇದು ಎಲ್ಲ ರೀತಿಯ ಗ್ರಾಂಟ್ ಜಮೀನಿಗೂ ಅನ್ವಯಿಸಲ್ಲ. ಕೇವಲ ಇನಾಮ್ ಅಥವಾ ರೀಗ್ರಾಂಟ್ ಜಮೀನಿಗೆ ಮಾತ್ರ ಈ ತೀರ್ಪು ಅನ್ವಯವಾಗುತ್ತೆ. ಸಾಮಾನ್ಯ ದರಖಾಸ್ತು ಜಮೀನಿಗೆ PTCL ಕಾಯ್ದೆ ಈಗಲೂ ಅನ್ವಯ ಆಗುತ್ತೆ. ನಿಮ್ಮ ಕೇಸ್ ಕೂಡ ಇದೇ ರೀತಿ ಇದೆಯಾ ಅಂತ ಚೆಕ್ ಮಾಡಲು ನಿಮ್ಮ ಗ್ರಾಂಟ್ ಆರ್ಡರ್ನಲ್ಲಿ ಇನಾಮ್ಸ್ ಅಬಾಲಿಷನ್ ಆಕ್ಟ್ ಅಥವಾ ಸೆಕ್ಷನ್ ಐದು ಆಫ್ ಇನಾಮ್ ಆಕ್ಟ್ ಅಂತ ಇದೆಯಾ ನೋಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಈ ಮಾಹಿತಿ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ವಕೀಲರ ಸಲಹೆ ಪಡೆಯಿರಿ.